ಟ್ರೈ ಮಾಡ್ಬಿಡೋಣ.
ನೀವು ಸೋಮವಾರ ಬರ್ಬೇಕಾಗಿತ್ತು.
ಸೋಮವಾರ ಸೋಮವಾರ ನಾವು ತಿನ್ನಲ್ವಲ್ಲ.
ಸೋಮವಾರ ಬರ್ರಿ ನೀವು. ನಿಮ್ಮ ಅಲ್ಲಿ ಮ ಅಲ್ಲಿ ಮ
ಹಾ, ಇಲ್ಲಿ ಮಾ ಇಲ್ಲಿ ಮಾತಾಡ್ತಿದ್ದಾರೆ, ಅಡಿಗೆ ಮಾಡಿ ಕೊಡ್ತಿದ್ದಾರೆ. ಹಾ, ಓಕೆ, thanks ಅವರೇ.
ಅಲ್ಲಿ ಮನೆಯೊಳಗೆ ಮಾತಾಡ್ತೀವಿ ನಾವು.
ಓಕೆ ಓಕೆ ಅವರೇ.
एवढा दोन चार कुठे तरी आता बसतो आता.
ನಾನು ಹೇಳೋದಕ್ಕಿಂತ ಅವ್ರನ್ನ ಕರೆಸ್ಬಿಡೋಣ, ಗೆಸ್ಟಾಗಿ ಕರೆಸ್ಬಿಡೋಣ ಇರಿ. ಹಲೋ, ಬನ್ನಿ. ಬಿ ಜಿ ಎಮ್ ಡಡ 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 ಡನ್. ಬಿ ಜಿ ಎಮ್ ಬೇಕಾ? ಓ, ಇವರಲ್ಲ, ಇದು ರಾಂಗ್ ಎಂಟ್ರಿ, ಅಲ್ಲೇ ಹಾಕಿ. ಹಾಂ, ಬನ್ನಿ, ಚೇರ್ ಎತ್ಕೊಂಬಂಬಿಡಿ. ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನಿವತ್ತು ಬಾಗಲಕೋಟೆಯಲ್ಲಿ ಇದ್ದೀನಿ. ಬಾಗಲಕೋಟೆ ಅಂತ ಅಂದಮೇಲೆ ಸಾವ್ಜಿಗಳು ಫೇಮಸ್ಸು. ನಮ್ಮ ಕಡೆ ಹೆಂಗೆ ಮಿಲ್ಟ್ರಿ ಹೋಟ್ಲುಗಳು ಫೇಮಸ್ಸು, ಹಂಗೆ ಇಲ್ಲಿ ಸಾವ್ಜಿ ಹೋಟ್ಲುಗಳು ಫೇಮಸ್ಸು. ಇವತ್ತೊಂದು ಬಾಗಲಕೋಟೆಯಲ್ಲಿ ತುಂಬಾ ಫೇಮಸ್ ಆಗಿರೋ ಸಾವ್ಜಿ ಹೋಟ್ಲಿಗೆ ಬಂದಿದ್ದೀನಿ. ಯಾವುದು ಅಂತ ಅಂದರೆ ಆದಿಶಕ್ತಿ ಸಾವ್ಜಿ ಹೋಟ್ಲು. ಹಂಗೆ ಇದಕ್ಕೆ ಮಧು ಸಾವ್ಜಿ ಹೋಟ್ಲು ಅಂತ ಕೂಡ ಕರೀತಾರೆ. ಅಂದರೆ ಲೋಕಲ್ ಅವ್ರು ಮಧು ಅಂತ ಕರೀತಾರೆ, ಇವರು ಹೆಸರಿಟ್ಕೊಂಡಿರೋದು ಆದಿಶಕ್ತಿ ಅಂತ. ಇಲ್ಲಿ ನಿಮಗೆ ಅದೇ ಸಾವ್ಜಿ ಮತ್ತು ಇಲ್ಲಿ ಮಟನ್ಗಳು ತುಂಬಾ ಚೆನ್ನಾಗಿರುತ್ತಂತೆ. ಈ ಹೋಟ್ಲು ಶುರು ಮಾಡಿ ಆಲ್ಮೋಸ್ಟ್ ಆಲ್ ಹದಿನೈದು ವರ್ಷ ಆಗಿದೆ. ಇದನ್ನು ಈಗಲೂ ಕೂಡ ಶೆಡ್ಡಲ್ಲೇ ನಡ್ಸ್ಕೊಂಬರ್ತಿದ್ದಾರೆ. ಇನ್ನೊಂದು ಸ್ಪೆಷಲ್ ವಿಷಯ ಏನು ಅಂತಂದರೆ, ಪ್ರತಿಯೊಂದು ಅಡುಗೆ ಮಾಡೋದು ಅಲ್ಲಿರೋ ಅಜ್ಜಿನೇ. ಅದು ಬಂದು ಅವ್ರ ತಾಯಿ ಅಂತೆ, ಓನರ್ ಅವರ ತಾಯಿನೇ ಪ್ರತಿಯೊಂದು ಅಡುಗೆನೂ ಮಾಡೋದು. ಈಗಲೂ ಕೂಡ ಅವರೇನೆ ಅಡುಗೆ ಮಾಡಿ ಬಡಿಸೋದು. ಒಳಗಡೆ ಹೋಗಿ ಓನರ್ನ ಮಾತಾಡಿಸಿ, ಅಜ್ಜಿನ ಕೂಡ ಮಾತಾಡಿಸಿ, ನಿಮಗೆ ಯಾವ ಅಜ್ಜಿ ಅಂತ ಕೂಡ ತೋರಿಸ್ಕೊಡ್ತೀನಿ. ಇದೊಂಥರ ಖುಷಿ ವಿಷಯ, ಅವರೇ ಈಗಲೂ ಅಡುಗೆ ಮಾಡ್ತಿದ್ದಾರಲ್ಲ, ಅದೊಂಥರ ಖುಷಿ ಆಗುತ್ತೆ ಕೇಳಿದ್ರೇ. ಇನ್ನು ಒಳಗೋಗೋಣ ಬನ್ನಿ. ಹಾಂ, ಓ ಫುಲ್ಲು ಓನರು ಬ್ಯುಸಿ ಇದ್ದಾರೆ.
लीजा विनो लीजा पटनी लीजा जातಪ್ಪ.
ಆ ಬ್ಯುಸಿ ಶೆಡ್ಯೂಲಲ್ಲಿ ಅವ್ರು ಇಂಟರ್ವ್ಯೂ ಕೊಡೋಕೆ ಬಂದಿದ್ದಾರೆ.
ಹಾಂ ಹಾಂ,
ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಹೇಳಿ.
ಸರ್ ತಮ್ಮ ಹೆಸರು?
ಮಧುಸೂದನ್ ಅಂತ.
ಮಧುಸೂದನ್ ಅಂತ.
ಹಾಂ ಹಾಂ ಹಾಂ, ನಮ್ಮದು ಶ್ರೀ ಸಾ ಆದಿಶಕ್ತಿ ಸೌಜಿ ಹೋಟೆಲ್ ರೀ.
ಸರ್ ನಿಮ್ಮ ಹೋಟ್ಲ್ ಹೆಸರು ಹೇಳ್ಬಿಡಿ. ಹಂಗೆ ಹಂಗೆ ಮಧು ಅಂತಾನೂ ಕರೀತಾರೆ, ಮಧು ಹೋಟ್ಲು ಅಂತಾನೆ ಅಲ್ಲ, ಲೋಕಲ್ ಅವರೆಲ್ಲ ಮಧು ಹೋಟ್ಲು ಅಂತ ಕರೀತಾರೆ.
ಮಧು, ಹೌ ಹೌದು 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 ಹಾಂ how ಹೌದು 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 ಹೋಟೆಲ್.
ಎಷ್ಟು ವರ್ಷ ಆಯ್ತು ಶುರು ಮಾಡಿ?
ಏನು ಸರ್, ಇಲ್ಲಿ ಇಲ್ಲಿ ಒಂದು ಹದಿನೈದು ವರ್ಷ ಆಯ್ತು ಸರ್ ನಾವು.
ಹಾಂ, ಹದಿನೈದು ವರ್ಷ ಆಯಿತು.
How ಹೌದು, ಯಾರು ನಮ್ಮ ತಾಯಿಯವರೆಲ್ಲ ಪ್ರಿಪ್ರೇಷನ್.
ಅಡುಗೆ ಮಾಡೋದೆಲ್ಲ ಯಾರು? ನಿಮ್ಮ ತಾಯಿಯವರೇ ಪ್ರತಿಯೊಂದು ಅಡುಗೆ ಕೂಡ ಮಾಡೋದು.
How ಹೌದು ಹೌದು ಹೌದು
ಅವರೆಲ್ಲ ಎಲ್ಲ ಐಟಮ್ ಅವರೇ ಈಗಲೂ ಕೂಡ ಅಡುಗೆ ಮಾಡಿ ಕೊಡೋದು.
ಹೌದು, ಅವರೇ ಮಾಡ್ತಾರೆ ಸರ್ ಹೋಟೆಲ್.
Super sir.
ಹಾಂ ಹಾಂ, ನಮ್ಮಲ್ಲಿ ಚಿಕನ್, ಮಟನ್, ಅಂಡಾ ಕರಿ, ಕೀಮಾ ಸರ್.
ನಿಮ್ಮಲ್ಲಿ ಏನೇನು ಸಿಗುತ್ತೆ? ಚಿಕನ್ನು, ಮಟನ್ನು, ಅಂಡ ಕರಿ, ಹಾಂ ಹಾಂ, ಕೀಮಾ, ಎಗ್ಗಲ್ ಐಟಮ್.
ಅಂಡಾ ಕರಿ, ಕೀಮಾ. ಹಾಂ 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 ರೀ. ಮತ್ತು ಎಗ್ಗಲ್ಲಿ ಐಟಮ್ ಮಾಡ್ತೀವಿ ಸರ್, ಎಗ್ ಡ್ರೈ. ಹಾಂ ಹಾಂ ಹಾಂ, ಮಟನ್ ಮಸಾಲ, ಮಟನ್ ಡ್ರೈ ಹೊಟ್ಟೆ ಸರಿ.
ಮಟನಲ್ಲಿ ಏನು ಫೇಮಸ್ ನಿಮ್ಮಲ್ಲಿ?
ಹಾಂ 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 ಹಾಂ, ಇರಲಿ, ಮಟನ್ ಡ್ರೈ ಮಾಡ್ತೀವಿ ಸರ್.
ಮಟನಲ್ಲಿ ಅಲ್ಲಿ ಪಾಪ ಅವ್ರು ಕ್ಯಾಶ್ ಎಣಿಸ್ಕೋಬೇಕು, ಅಲ್ಲಿ ಕರಿತಾ ಇದ್ದಾರೆ, ಇಲ್ಲಿ ಪಾಪ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ. ಮಟನಲ್ಲಿ ಏನು ಫೇಮಸ್ಸು?
ಹಾಂ,
ಡ್ರೈ ಮಾಡ್ತೀರಾ? ಅಡ್ರೆಸ್ ಒಂಚೂರು ಹೇಳ್ಬಿಡಿ. ಇದು
ಇದು ಸೆಕ್ಟರ್ ನಂಬರ್ ಹದಿನೇಳು ಸರ್.
ಯಾವುದು ಸರ್?
ಸೆಕ್ಟರ್ ನಂಬರ್ ಹದಿನೇಳು, ಕಮರ್ಷಿಯಲ್ ಸೆಕ್ಟರ್ ಇದು. ನವನ ನಾವು ನಾವು ಹದಿನೇಳು ಹದಿನೇಳು ರೀ, ಹದಿನೇಳು ಹದಿನೇಳು.
ಕಮರ್ಷಿಯಲ್ ಶೆಟ್ಟರ್ ಹದಿಮೂರು, ಹದಿನೇಳು ಹದಿನೇಳು. ಓಕೆ ಓಕೆ, ಟೈಮಿಂಗ್ಸ್ ಹಂಗೆ ಹೇಳ್ಬಿಡಿ ಸರ್.
ಟೈಮಿಂಗ್ ಸರ್ ಬೆಳಿಗ್ಗೆ ಹಾಂ, ಒಂದೂವರೆಲಿಂದ ನಾಲ್ಕು ಗಂಟೆ.
ಒಂದೂವರೆಯಿಂದ ನಾಲ್ಕು ಗಂಟೆ. ರಜೆ ರಜೆ ಯಾವತ್ತಿಲ್ಲ?
ಹಾಂ, ರಜೆ ಸೋಮವಾರ ಸರ್, ಸೋಮವಾರ ಮತ್ತು ಅಮಾವಾಸ್ಯೆ.
ಸೋಮವಾರ ರಜಾ, ಅಮಾವಾಸ್ಯೆಗೆ ರಜಾ ಮಾಡ್ತಾರೆ.
ಹಾಂ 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 ಹೌದು.
ಹಾಂ, ಓಕೆ. ತುಂಬ ಬ್ಯುಸಿ ಇದ್ದಾರೆ ಪಾಪ, ಇಂಟರ್ವ್ಯೂ ಕೊಟ್ಟಿದ್ದಾರೆ. ಇನ್ನು ಐಟಮ್ಸ್ ಏನೇನು ಸಿಗುತ್ತೆ ಬನ್ನಿ ಹೋಗೋಣ.
ಹಾಂ ಹಾಂ ಹಾಂ.
ಸರ್ thank you sir.
ಏ.
ಅವರೇ ನಮಸ್ಕಾರ, ಆರಾಮ?
ನಮಸ್ಕಾರ. ಆರಾಮ.
ತಮ್ಮ ಹೆಸರು?
ಹಿಂದೂಮತಿ.
ಇನ್ನು ಮತ್ತೆ ನಿಮ್ಮ ಏಜ್ ಕೇಳ್ಬೋದಾ?
ಏಜ ಇರ್ಬೇಕು ರೀ ಒಂದು ಅರವತ್ತೈದು ಎಪ್ಪತ್ತರೊಳಗೆ.
ಅರವತ್ತೈದು. ಈಗ ನೀವೇ ಅಡುಗೆ ಮಾಡೋದಂತೆ ಅಲ್ಲ?
ನಾವು ನಮ್ಮ ಸೊಸೆನೂ ಬರ್ತಾಳೆ, ಮಧ್ಯಾಹ್ನ ನಮ್ಮ ಸೊಸೆ ಮಾಡ್ತಾಳೆ, ಈ ರಾತ್ರಿ ನಾವು ಮಾಡ್ತೀವಿ.
ಹಾಂ ಹಾಂ, ರಾತ್ರಿ ನೀವು ಮಾಡ್ತೀರಾ? ನೀವೇ ಎಲ್ಲ ಅಡುಗೆ, ಪ್ರತಿಯೊಂದು ಅಡುಗೆನೂ ನೀವೇ ಮಾಡೋದು, ನಿಮ್ಮದೇ ಕೈ ರುಚಿ ಎಲ್ಲ? ಆಗಿಂದ ನೀವೇ ಮಾಡ್ಕೊ ಬರ್ತಿರೋದು? ಓ, ಇಪ್ಪತ್ತು ವರ್ಷದಿಂದ ನೀವೇ ಮಾಡ್ತಾ ಇರೋದು ಎಲ್ಲ.
ನಾವು ಒಂದು ಇಪ್ಪತ್ತು ವರ್ಷ ಆತ್ರಿ.
ಅಂದ್ರೆ ಮನೇಲೇ ಮಾಡ್ತಿದ್ರಿ?
ಅಲ್ಲಿ ಮಾಲಿಂಗ್ಪುರದಾಗಿದ್ವಿ ಹನ್ನೆರಡು ವರ್ಷ, ಆಮೇಲೆ ಇಲ್ಲಿ ಬಂದು ಹದಿನೈದು ವರ್ಷ ಅಲ್ಲಿನೂ ಹೋಟೆಲ್ ಮಾಲಿಂಗ್ಪುರದಾಗ.
ಓ, ಅಲ್ಲಿ ಹೋಟ್ಲಿತ್ತ ಮೊದಲು? ಎಲ್ಲಿತ್ತು ಅಣ್ಣ? ಮಾಲಿಕ್ಪುರದಲ್ಲಿ ಹನ್ನೆರಡು ವರ್ಷ ಹೋಟ್ಲು ಮಾಡಿದ್ರಿ. ಆಮೇಲೆ
ಅಲ್ಲಿ ಮಾಡಿ ಇಲ್ಲಿ ಬಂದ್ವಿ, ಹದಿನೈದು ವರ್ಷ ಆತು ಇಲ್ಲಿ ಮಾಡಿ.
Okay okay okay. Full busy ಇದ್ದಾರೆ ಪಾಪ, ಆ ಶೆಡ್ಯೂಲಲ್ಲಿ ಕೊಡ್ತಿದ್ದಾರೆ. ಯಾಕಂದ್ರೆ ಜನ ಎಲ್ಲ ಹೊರಗಡೆ ಇದ್ದಾರೆ, ಆದ್ರೂ ಕೂಡ ಇಲ್ಲಿ ಇದು ಮಾಡ್ತಾರೆ.
ಹ್ಞೂ, ಗದ್ದಲ.
ಏನು ಸ್ಪೆಷ ಏನು ಸ್ಪೆಷಲ್ ಆಗಿ ಮಾಡ್ತೀರಾ ನಿಮ್ಮಲ್ಲಿ? ಏನು ಸ್ಪೆಷಲು ಅಲ್ಲ, ನೀವು ಸಕ್ಕತ್ತಾಗಿ ಮಾಡ್ತೀರಾ ಅಂದ್ರೆ ಯಾವುದು ಮಟನಲ್ಲಿ?
ಎಲ್ಲ ಎಲ್ಲ ಮಾಡ್ತೀವಿ ರೀ ನಾವು. ಎಲ್ಲ ಎಲ್ಲ ಸಕ್ಕಸ ನಮ್ಮ ಕಡೆ ಎಲ್ಲ ಎಲ್ಲ ನೂರು ಮಂದಿನ ಬರ್ತೈತಿ, ಎಲ್ಲೆಲ್ಲಿ ಮಂದಿ ಬರ್ತೈತಿ ನಮ್ಮ ಕಡೆ.
ಸಕ್ಕತ್ತೆ. ನೂರು ಮಂದಿನೇ ಬರ್ತಾರೆ. ತುಂಬಾನೇ ಖುಷಿ ಆಯಿತು, ಈ ವಯಸ್ಸಲ್ಲಿ ಕೂಡ ನೀವೇ ಅಡುಗೆ ಮಾಡ್ತಾ ಇದ್ದೀರಾ ಅಂತ ಕೇಳಿಸ್ಕೊಂಡು. ಪಾಪ ಬ್ಯುಸಿ ಇದ್ದಾರೆ, ತೊಂದರೆ ಕೊಡೋದು ಬೇಡ. ಆಲ್ಮೋಸ್ಟ್ ಇನ್ನು ಐಟಮ್ಗಳನ್ನ ಟ್ರೈ ಮಾಡ್ಬಿಡೋಣ.
ನೀವು ಸೋಮವಾರ ಬರ್ಬೇಕಾಗಿತ್ತು.
ಸೋಮವಾರ ಸೋಮವಾರ ನಾವು ತಿನ್ನಲ್ವಲ್ಲ.
ಸೋಮವಾರ ಬರ್ರಿ ನೀವು. ನಿಮ್ಮ ಅಲ್ಲಿ ಮ ಅಲ್ಲಿ ಮ
ಹಾಂ, ಇಲ್ಲಿ ಮಾ ಇಲ್ಲಿ ಮಾತಾಡ್ತಿದ್ದಾರೆ, ಅಡುಗೆ ಮಾಡಿ ಕೊಡ್ತಿದ್ದಾರೆ. ಹಾಂ, ಓಕೆ, thanks ಅವರೇ.
ಅಲ್ಲಿ ಮನೆಯೊಳಗೆ ಮಾತಾಡ್ತೀವಿ ನಾವು.
ಓಕೆ ಓಕೆ ಅವರೇ.
ಓಕೆ ಓಕೆ, ನಮಸ್ತೆ.
ಅಂತೂ ಇಂತೂ ಟೇಬಲ್ ಮುಂದೆ ಐಟಮ್ನ ತರಿಸ್ಕೊಂಡಿದ್ದೀನಿ. ಓನರ್ನ ಮಾತಾಡ್ಸಿದಾಯ್ತು. ಆ ಬ್ಯುಸಿ ಇದರಲ್ಲೂ ಕೂಡ ಅವ್ರ ಹತ್ರ ಮಾತಾಡ್ಸಿದ್ದೀನಿ. ಹಂಗೆ ಇನ್ನೊಂದು ಖುಷಿ ವಿಷಯ ಏನು ಅಂತಂದರೆ, ಸುಮಾರು ಅರವತ್ತೈದು ವರ್ಷ ಆಗಿದ್ರು ಈಗಲೂ ಕೂಡ ಆರು ಗಂಟೆಯಿಂದ ಹಿಡಿದು ಹನ್ನೊಂದು ಗಂಟೆವರೆಗೂ, ಅಂದರೆ ಹೋಟ್ಲು ಮುಚ್ಚೋವರೆಗೂ ಅವರೇ ಅಡುಗೆ ಮಾಡಿ, ಅಂದರೆ ಕೂತಿದ್ದ ಜಾಗದಲ್ಲೇ ಕೂತ್ಕೊಂಡು ಅಡುಗೆ ಮಾಡ್ತಿದ್ರಲ್ಲ, ಲಿಟ್ರಲಿ ತುಂಬಾ ಖುಷಿ ಆಯಿತು ನೋಡಿ. ಅವ್ರ ಶ್ರಮಕ್ಕೂ ಕೂಡ ಖುಷಿ ಆಯಿತು. ಅಷ್ಟೇ ಅಲ್ಲ, ಜನ ಕೂಡ ಇಲ್ಲಿ ಈ ಹೋಟ್ಲನ್ನ ಹುಡ್ಕೊ ಬರ್ತಾರಲ್ಲ, ಏನೋ ಒಂಥರ ಖುಷಿ ಆಯಿತು. ಲೈಕ್ ಮನೇಲಿ ಮಾಡಿದ ಥರನೇ ಇರುತ್ತಂತೆ ಅಡುಗೆ. ನಾನು ಕೂಡ ಕಾತುರತೆಯಿಂದ ಕಾಯ್ತಾ ಇದ್ದೀನಿ ಅಡುಗೆನ ರುಚಿ ಮಾಡೋದಕ್ಕೆ, ಅಂದರೆ ಈ ಪದಾರ್ಥನ ರುಚಿ ಮಾಡೋದಕ್ಕೆ. ಏನೇನಿದೆ ಅಂತ ಹೇಳ್ಬಿಡ್ತೀನಿ. ನಾವು ಬಂದಿದ್ದು ಒಂದು ನೋಡಿ, ಆಲ್ಮೋಸ್ಟ್ ಅಲ್ಲಿ ಹತ್ತು ನಲ್ವತ್ತೈದು ಆಗ್ಬಿಟ್ಟೈತೆ. ನಾವು ಇಲ್ಲಿ ಬರೋಷ್ಟ್ರಲ್ಲಿ ಒಂದು ಹತ್ತು ಗಂಟೆ ಆಗ್ಬಿಟ್ಟಿತ್ತು. ಸೊ ಆಲ್ಮೋಸ್ಟ್ ಅಲ್ಲಿ ಐಟಮ್ಸ್ ಎಲ್ಲ ಖಾಲಿ ಆಗಿದೆ. ಇರೋದ್ರಲ್ಲೇ ತಗೋತಾ ಇದ್ದೀವಿ. ಮಟನ್ ತುಂಬಾ ಫೇಮಸ್ ಅಂತೆ, ಸೊ ಮಟನ್ನ ಮಿಸ್ ಮಾಡ್ಕೋತಾ ಇದ್ದೀನಿ. ಆದರೂ ಕೂಡ ಕೇಳಿದ್ದಕ್ಕೆ ಮಟನ್ ಡ್ರೈನ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಮಟನ್ ಕೀಮಾ ಇದೆ, ಚಿಕನ್ ಫ್ರೈ ಇದೆ, ಇನ್ನು ಚಪಾತಿ ಗ್ರೇವಿ ಇದೆ, ಅದ್ರ ಜೊತೆಗೆ ಇಲ್ಲಿ ಆಮ್ಲೆಟ್ ಇದೆ. ಇಷ್ಟು ಐಟಮ್ಸ್ ಇದೆ. ಇನ್ನೂ ಬೇಜಾನ್ ಐಟಮ್ಸ್ ಇತ್ತು. ನೆಕ್ಸ್ಟ್ ಸತಿ ಇನ್ನೊಂದು ಸತಿ ಬಂದಾಗ ವಿಸಿಟ್ ಮಾಡ್ತೀವಿ. ಬಾಗಲಕೋಟೆಯಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು ಹತ್ತು ಕಂಟೆಂಟ್ ಮಾಡಿದ್ವಿ. ಅದಕ್ಕೆ ನಮಗೆ ಒಂದು ಸಪೋರ್ಟಾಗಿ ನಿಂತಿದ್ದು, ನಾನು ಹೇಳೋದಕ್ಕಿಂತ ಅವ್ರನ್ನ ಕರೆಸ್ಬಿಡೋಣ, ಗೆಸ್ಟಾಗಿ ಕರೆಸ್ಬಿಡೋಣ ಇರಿ. ಹಲೋ ಬನ್ನಿ. ಬಿ ಜಿ ಎಮ್ ಡಡ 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 ಡ ಬಿ ಜಿ ಎಮ್ ಬೇಕಾ? ಓಹ್, ಇವರಲ್ಲ, ಇದು ರಾಂಗ್ ಎಂಟ್ರಿ, ಅಲ್ಲೇ ಹಾಕಿ. ಹಾಂ ಬನ್ನಿ, ಚೇರ್ ಎತ್ಕೊಂಬಂಬಿಡಿ. ಆರ್ಟ್ ಸೀಟ್ನಾಗೆ ಈಗ ಗೆಸ್ಟ್ನ ಕರೆಸ್ತಾ ಇದ್ದೀವಿ. ಇವ್ರ ಹೆಸರು ಮರ್ತೋಯ್ತು, ನೀವೇ ಹೇಳ್ಬಿಡಿ ಅಂತ ಹೇಳಲ್ಲ, ಗೊತ್ತು, ನೀವು ಹೇಳಿ.
ಪ್ರವೀಣ್ ಅಂತ ಹೇಳಿ.
ಪ್ರವೀಣ್ ಅಂತ. ಎಲ್ಲಿ ವರ್ಕ್ ಮಾಡ್ತಾ ಇರೋದು?
ನಾನು ಪೋಸ್ಟ್ ಆಫೀಸಲ್ಲಿ ವರ್ಕ್
ಪೋಸ್ಟ್ ಆಫೀಸು. ಒಂದು ಆ ಇಂಟರ್ವ್ಯೂ
ಇಂಟರ್ವ್ಯೂನೇ ಮಾಡ್ತಿದ್ದಾರೆ.
ಇಂಟರ್ವ್ಯೂ. ಅದಕ್ಕೆ ನಾನು ಮುಂಚೆ ನಾನು ತುಂಬ ಇದಕ್ಕಿಂತ ಇವ್ರಿಗೆ thanks ಹೇಳೋಕ್ಕಿಂತ ಮುಂಚೆ ಇನ್ನೊಬ್ರಿಗೆ thanks ಹೇಳಬೇಕು. ವಿಭಾ ಅಕ್ಕ ಅಂತ, the food girl Vibha ಅಂತ ಅವ್ರದ್ದು Instagram ಚಾನಲ್ ಇದೆ. ಅವರು ಅವ್ರಿಗೆ ಫೋನ್ ಮಾಡಿದೆ, ಅವ್ರು ಬಾಗಲಕೋಟೆಯವರೇ. ಅವ್ರಿಗೆ ಅಕ್ಕ ಒಂದು ಹೆಲ್ಪ್ ಬೇಕಿತ್ತು ಅಂದಾಗ ಇವ್ರ ನಂಬರ್ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರು, ಇವ್ರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಹೋಗಿ ಅಂತ. Thank you ಅಕ್ಕ, ವಿಭಾ ಅಕ್ಕ. ಅವರಿಲ್ಲ ಅಂದಿದ್ರೆ ಈಗ ನನಗೆ ಬಾಗಲಕೋಟೆಯಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಕಷ್ಟ ಆಗಿರೋದೇನೋ ಸರ್ಚ್ ಮಾಡೋದಕ್ಕೆ. ಲಿಟ್ರಲಿ ಎರಡು ದಿನ ನಾವು ಕಂಟೆಂಟ್ನ ಮಾಡಿದ್ದೀವಿ. ನಮ್ಮ ಜೊತೆ ಎಲ್ಲ ಕಂಟೆಂಟ್ಗೂ ಇವ್ರು ಬಂದಿದ್ದಾರೆ. ಎಷ್ಟು ಕಂಟೆಂಟ್ ಮಾಡಿದಾರೋ ಅವರೇ ಇವರು ಸಪೋರ್ಟ್ ಮಾಡಿ ನಮ್ಮ ಜೊತೆ ನಿಂತಿದ್ದಾರೆ. ಬ್ರೋ, ನಿಮ್ಮ ಇಂಟ್ರಡಕ್ಷನ್ ಮಾಡ್ಕೊಬಿಡಿ. ನಿಮ್ಮ ಹೆಸರು?
ಹಾಂ, ಪ್ರವೀಣ್ ಅಂತ ಹೇಳಿ.
ಪ್ರವೀಣಾ. ಆಮೇಲೆ ಎಲ್ಲಿ ಕೆಲಸ ಮಾಡ್ತಿರೋದು ಹೇಳ್ಬಿಡಿ.
ನಾನು ಪೋಸ್ಟ್ ಆಫೀಸಲ್ಲಿ ವರ್ಕ್ ಮಾಡ್ತಾರೆ.
ಪೋಸ್ಟ್ ಆಫೀಸಲ್ಲಿ. ಎರಡು ದಿನ ನಮ್ಮ ಜೊತೆ ಇದ್ರಿ, ಏನು ಅನ್ನಿಸ್ತು ನಿಮಗೆ?
ಖುಷಿ ಆಯಿತು ಬ್ರೋ. ನಮಗೂ ನಮ್ಮ ಬಾಗಲಕೋಟೆನ ನೀವು ಚೆನ್ನಾಗಿ ಎಕ್ಸ್ಪೋಸ್ ಮಾಡ್ತಾ ಇದ್ದೀರಾ, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇದ್ದೀರಾ ಜನಕ್ಕೆ, ಕರ್ನಾಟಕ ಜನತೆಗೆ. ಇನ್ನೂ ಲಾರ್ಜ್ ಅಲ್ಲಿ ನಿಮ್ಮದು ಪೇಜ್ ಬೆಳೀಲಿ.
ನಮಗೆ ಈಗ ಸೂತ್ರಧಾರರು ತುಂಬ ತುಂಬ ಹೃದಯದ ಧನ್ಯವಾದಗಳು.
Yes bro, thank you bro, thank you.
ನಾನು ಇವಾಗ ಒಬ್ಬನೇ ಟೇಸ್ಟ್ ಮಾಡ್ಬೇಕು, ನೀವು ಹೋಗ್ಬೋದು.
Yeah yeah bro, ನೀನು ಟೇಸ್ಟ್ ಮಾಡು,
ಓಕೆ, ಅವ್ರನ್ನ ಓಡಿಸ್ಬಿಟ್ಟೆ, ಚೇರೆತ್ಕೊಂಡೋಗಿ ನಿಮ್ಮದು.
ನಾನು ಹೊತ್ಕೊಂಡು ಹೋಗ್ತೀನಿ, ನೀನು ಬಿಡ್ತೀಯಾ?
ಓಕೆ, ಇನ್ನು ಟೇಸ್ಟ್ ಮಾಡ್ಬಿಡೋಣ ಅಲ್ಲ, ಒಂದೊಂದೇ ಸೈಡ್ಗೆ ಇಟ್ಬಿಡೋಣ.
ನಿನ್ನ ಮೈಕ್ ಹಾಕಿ, mic mic sorry sir.
Mutton dry, chicken fry, mutton keema. ನಾನು ಅವ್ರ ಜೊತೆ ನಿಮ್ಮ ಬೀದಿಯಲ್ಲಿ ಸಿ ಎಮ್ ಜೊತೆ ಉಂಡಾಡಿ ಗುಂಡನ ಮಾತುಕತೆ ಮಾಡ್ಬಿಡೋಣ ಅಂದ್ಕೊಂಡೆ. ಈಗ ನಂಗೆ ಟೈಮ್ ಇಲ್ಲ, ಸೊ ನೆಕ್ಸ್ಟ್ ಸತಿ ಬಂದಾಗ ಅವ್ರ ಜೊತೆ ಮಾಡೋಣ. ನಿಮ್ಗೆ ಆ ಕಾನ್ಸೆಪ್ಟ್ ಏನು ಅಂತ ಗೊತ್ತಾಗಿಲ್ಲ ಅಂದರೆ ನನ್ನ ಪೇಜಲ್ಲಿ ಹೋಗಿ ಚೆಕ್ ಮಾಡ್ಬೋದು, ನಿಮಗೆ ಗೊತ್ತಾಗುತ್ತೆ. ಓಕೆ, ಫಸ್ಟ್ ಯಾವ್ದನ್ನು ಟ್ರೈ ಮಾಡೋಣ? ಕೀಮಾನ ಟ್ರೈ ಮಾಡೋಣ. ಮಟನ್ ಕೀಮಾ ಡಮಾರ್. ಓಹೋ, ಏನಿಷ್ಟು ಆಯಿಲು. ಹ್ಞೂ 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 ನೋಡೋಕ್ಕೆ ಸಕ್ಕತ್ತಾಗಿದೆ, ಟೆಂಪ್ಟಿಂಗ್ ಆಗಿದೆ. ಇನ್ನು ತಿನ್ನೋದೆ ಲಿಟ್ರಲಿ ಮುರಿತಿದ್ರೇ ಆಯಿಲ್ ಇದ್ರೂ ಟೆಂಪ್ಟ್ ಆಗ್ತಿತ್ತು ನೋಡೋದಕ್ಕೆ. ಹ್ಞೂ ಚೆನ್ನಾಗಿದೆ. ಲಿಟ್ರಲಿ ಮನೇಲಿ ಮಾಡಿದ್ರೆ ಹೆಂಗಿರುತ್ತೋ ಹಂಗಿದೆ. ಮಸಾಲ ಭರಿತವಾಗಿ ಸ್ವಲ್ಪ ಸ್ಪೈಸಿ ಕಡಿಮೆ ಇದೆ. ಯೂಶ್ವಲಿ ಸಾವ್ಜಿ ಕಡೆಯವರೆಲ್ಲ ಹೆಚ್ಚಾಗಿ ಸ್ಪೈಸಿ ತಿಂತಾರೆ, ಇನ್ನು ಸ್ವಲ್ಪ ಸ್ಪೈಸಿ ಕಡಿಮೆನೇ ಇದೆ. ಚೆನ್ನಾಗಿತ್ತು. Next chicken. Okay, chicken. ಹ್ಞೂ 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 ಅಯ್ಯೋ, ಬಿದ್ದೋಯ್ತು ಪೀಸು. ಪೀಸಸ್ ಎಲ್ಲ ಅಚ್ಚುಕಟ್ಟಾಗಿ ಬಂದಿದೆ ನೋಡಿದ್ರಲ್ಲ. ಯಾಕಂದರೆ ಹೆಂಗೆ ಅಂದರೆ ಮುರಿದಿದ ತಕ್ಷಣ ಸಾಫ್ಟ್ ಆಗಿತ್ತು, ಹಿಂಗೆ ಅಂದಿದ ತಕ್ಷಣ ಅವಳೆ ಹಿಂಗೆ ಬಿತ್ತು ಅಂದರೆ ಪೀಸಸ್ ನೀಟಾಗಿ ಬಂದಿದೆ ಅಂತಾನೆ. ಇನ್ನು ಟೇಸ್ಟ್ ಮಾಡೋದೊಂದು ಬಾಕಿ. ಇದು ಅಷ್ಟೇ ಮಸಾಲೆ ಭರಿತವಾಗಿದೆ, ಆದರೆ ಸ್ವಲ್ಪ ಸ್ಪೈಸಿ ಕಡಿಮೆ ಇದೆ. ಯೂಶ್ವಲಿ ನಾನು ಹೇಳಿದ್ನಲ್ಲ, ಸಾವ್ಜಿ ಹೋಟ್ಲ್ ಅಂದರೆ ಸ್ಪೈಸಿ ಇರುತ್ತೆ. ನಿಜ ಹೇಳ್ಬೇಕಂದ್ರೆ ಚಿಕನ್ ಒಳ್ಳೆ ಚೆನ್ನಾಗಿ ಕುಕ್ ಆಗಿದೆ, ಇನ್ನು ಚೆನ್ನಾಗಿದೆ. ಇನ್ನು ಮಟನ್ ಒಂದು ಉಯ್ ಹೆವಿಯಾಗಿ ಕುಕ್ ಆಗಿದೆ ಅಪ್ಪ ಮಟನ್ನು. ಓ, ಯೂಶ್ವಲಿ ಒಂದೊಂದು ಕಡೆ ಮಟನು ತುಂಬಾ ಹಾರ್ಡ್ ಇರುತ್ತೆ, ಅಂದರೂ ಕೂಡ ಪೀಸ್ ಆಗಲ್ಲ, ಸುಮ್ಮನೆ ಮುಟ್ಟಿದಷ್ಟೇ ಬ್ರೇಕೇ ಆಗೋಯ್ತಿದು. ಹ್ಞೂ ಚೆನ್ನಾಗಿ ಕುಕ್ಕಾಗಿದೆ. ಅದೇ ನಂಗೆ ಯಾಕೋ ಸ್ವಲ್ಪ ಸ್ಪೈಸಿ ಕಡಿಮೆ ಅನ್ನಿಸ್ತು. ನಾನು ಸಾವ್ಜಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಸ್ಪೈಸಿ ಆಗಿರುತ್ತೆ ಅಂತ. ಈ ಸಾವ್ಜಿಲೆಲ್ಲ ಹೆಂಗೆ ಅಂತಂದರೆ ಈ ಕಡೆ ಎಲ್ಲ ತುಂಬ ಸ್ಪೈಸಿ ಅಲ್ಲ, ಜೋಶಲ್ಲಿ ಇವತ್ತು ತಿಂದರೆ ಬೆಳಗ್ಗೆ ಕಷ್ಟನೇ, ಅರ್ಥ ಆಯ್ತು ಅನ್ಕೋತೀನಿ. ಇನ್ನು ಗ್ರೇವಿ ಇದೆ ಚಪಾತಿ. ಹ್ಞೂ ಚೆನ್ನಾಗಿದೆ, ಡೀಸೆಂಟ್ ಆಗಿದೆ. ಕೊನೆಯದಾಗ ಆಮ್ಲೆಟಪ್ಪ. ಆಮ್ಲೆಟ್ ಒಂದು ನೋಡಿದ್ರೆ ಅದು ಕೂಡ ಹಾಫ್ ಬಾಯ್ಲು. ಹಿಂಗೆ ಮಡ್ಚಿ ಹಿಂಗೆ ಮಡ್ಚಿ, ಓ ಅಯ್ಯೋ ಚಲೋ ಐತೆ ಇದು. ಹ್ಞೂ ಹ್ಞೂ ಆಮ್ಲೆಟ್ ತಿಂದು ಒಂದು ಪೀಸ್ ಈರುಳ್ಳಿ ಹಾಕೊಂಡ್ರೆ ಮುಗೀತು. ಸ್ಪೈಸಿ ಇಲ್ಲ ಸ್ಪೈಸಿ ಇಲ್ಲ ಅಂತಿದ್ದೀನಿ, ಪಕ್ಕದಲ್ಲಿ ಮೆಣಸಿನ್ಕಾಯಿ ಇದೆ. ಸ್ಪೈಸಿ ತಿನ್ನೋರು ಅದೆಲ್ಲ ತಿನ್ಬಿಟ್ರು ಲಾಸ್ಟಲ್ಲಿ ಒಂದು ಹಿಂಗಾದ್ರೆ ಮುಗೀತಪ್ಪ, ಸ್ಪೈಸಿ ಆಯಿತು. ಓಕೆ, ಆಲ್ಮೋಸ್ಟ್ ಎಲ್ಲ ಐಟಮ್ ಟ್ರೈ ಮಾಡಿದೆ. ಇನ್ನೂ ಐಟಮ್ ಟ್ರೈ ಮಾಡಬೇಕು ಅಂತ ಆಸೆ ಆಗ್ತಿದೆ, ಏನು ಮಾಡೋಣ, ಐಟಮ್ ಖಾಲಿ ಆಗಿದೆ. ಸೊ ವಿಡಿಯೋ ಕೊನೆಗೆ ಬಂದ್ಬಿಟ್ಟಿದ್ದೀನಿ. ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಅದಕ್ಕೆ ಮಾಡಬೇಕಾದ್ರೆ ಇಷ್ಟೇ, ನೀವು Instagram ಗೆ ಹೋಗಿ Undadi Gundana ಫಾಲೋ ಮಾಡಿ, ಹಾಗೆ ಯೂಟ್ಯೂಬಿಗೆ ಬಂದು ಲೈಕು ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬೆಲ್ನ ಹೊಡೆದು ಬಿಡಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಬಾಗಲಕೋಟೆ ಜನ ನಿಮ್ಮ ಊರನ್ನ ತುಂಬಾ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಆದಷ್ಟು ನಿಮ್ಮ ಬಾಗಲಕೋಟೆ ಜನಕ್ಕೂ ಸ್ಪ್ರೆಡ್ ಮಾಡಿ, ಅಂದರೆ ಶೇರ್ ಮಾಡಿ. ಸೊ ಅವರು ಕೂಡ ನೋಡಲಿ, ಖುಷಿ ಆಗುತ್ತೆ ನನಗೂ. ನೀವು ಎಷ್ಟು ಶೇರ್ ಮಾಡ್ತೀರೋ ನಮ್ಗೆ ನಿಮ್ಮ ಸಪೋರ್ಟು ತುಂಬ ಬೇಕಾಗಿದೆಯಲ್ಲ, ಆ ನಿಮ್ಮ ಸಪೋರ್ಟ್ ನಮಗೆ ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೆಯದೇ. ಸೊ ಆದಷ್ಟು ಕರ್ನಾಟಕನ ಸುತ್ತೀನಿ, ಎಲ್ಲೆಲ್ಲಾಗುತ್ತೋ ಎಲ್ಲ ಕಡೆನೂ ಹೋಗ್ತೀನಿ, ಆ ಫುಡ್ನ ನಿಮಗೆ ತೋರಿಸ್ತೀನಿ. ಮತ್ತು ಅಲ್ಲಿರೋ ಪ್ಲೇಸಸ್ ಅಂದರೆ ಪ್ರಸಿದ್ಧವಾದ ಸ್ಥಳಗಳಿರುತ್ತಲ್ಲ, ಆ ಸ್ಥಳಗಳು ನಿಮಗೆ ತೋರಿಸ್ತೀನಿ. ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರುತ್ತೆ, ಬಟ್ ನನ್ನ ಸ್ಟೈಲಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇನ್ನೊಂದು ಕಂಟೆಂಟಲ್ಲಿ ಸಿಗೋಣ. ಈಗ ಟಾಟಾ, ಬಾಯ್ ಬಾಯ್.